ಗಜನನ ಗೆಳೆಯರ ಬಳಿ ವತಿಯಿಂದ ಇದು ನಾಲ್ಕನೇ ವರ್ಷದ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಆಚ ಅದ್ದೂರಿಯಾಗಿ ಮಾಡ್ತಾ ಇರೋದು ನಾಲ್ಕನೇ ವರ್ಷದಿಂದನೇ ಈಗ ಎಲ್ಲರೂ ಬಂದು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಸೇರಿ ಈ ದಿನ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಒತ್ತು ಪೂಜೆ ಕೂಡ ನಡೆದಿದೆ ತುಂಬ ಒತ್ತಿದ್ದ ಕಾರು ಕೂಡ ಸೇರಿ ಯಾವುದು ಸಿದ್ದ ಉತ್ಸವ ಕಷ್ಟಪಡ್ತೀರಿ ಯಾವುದೋ ಒಂದು ಕಾರ್ಯಕ್ರಮ ಇದ್ರೆ ನಮಗೂ ಕೂಡ ಒಂದು ಸಂತೋಷ ಸಿಗುತ್ತೆ ಮತ್ತು ಗಣೇಶನ ಉತ್ಸವ ಮಳೆ ಕೂಡ ಬಂದು ತುಂಬ ಸಮಸ್ಯೆಯನ್ನು ಕೂಡ ತಂದವರು ಕೂಡ ಆಗಿದೆ ನಿಮ್ಗೆ ಸಮಸ್ಯೆ ಇದ್ದರೂ ಕೂಡ ಬಂದು ನಮ್ಮ ಹತ್ರ ಹೇಳ್ಕೋಬೇಕು ನಮ್ಗೆ ಗೊತ್ತಾಗಲ್ಲ ಅಥವಾ ನೀವು ಇದೇ ಕ ಬೆಳಿಗ್ಗೆಯಿಂದ ಸಾಯಂಕಾಲ ಕಷ್ಟಪಡುವಂಥ ಜನ ಏನೇ ಸಮಸ್ಯೆ ಇದ್ದರು ಹೇಳೋದೇ ನಿಮ್ಮ ಜೊತೆ ನಾನು ಆಗಿತ್ತು ಆ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ಬಿಟ್ಟು ಒಂದು ದಾರಿಯನ್ನು ತೋರಿಸ್ಕೊಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತೇಳಿ ಸಂದರ್ಶಕರಲ್ಲಿ ನಿಮಗೆಲ್ಲರೂ ಕೂಡ ಆ ಕ ಗಣೇಶ ಒಳ್ಳೆಯದನ್ನು ಮಾಡಿ ಅಂತೇಳಿ ನಾನು ಆರೋಪಿಸ್ತೀನಿ ಬಂದಿದ್ದಾರೆ ಇಲ್ಲಿ ಇವರೆಲ್ಲ ಹೂ ಮಾಡಿಕೊಂಡು ಈ ಹೂವು ಮಾರ್ಕೆಟಲ್ಲಿ ಹೂವು ಮಾಡಿಕೊಂಡು ಮತ್ತು ಈ ಸಮಾಜಕ್ಕೆ ಸ್ವಲ್ಪ ಸೇವೆ ಹೇಳಿ ಈ ಹ್ಯೂಮನ್ ಅಲ್ಲಿ ಜಾಯ್ನ್ ಆಗರು ಈ ಹ್ಯೂಮನ್ ಅಲ್ಲಿ ಜಾಯ್ನ್ ಆಗೋದ್ರಿಂದ ಎಲ್ಲ ಸೋಷಿಯಲ್ ವರ್ಗಲ್ಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಹೆಣ್ಣು ಮಕ್ಕಳಾಗಿದ್ದು ಇವರು ಸಮಾಜ ಸೇವೆಗಳನ್ನು ಮಾಡಿ ನನ್ನ ಜೊತೆ ಹೊರಗಿನ ದೇಶಕ್ಕೆಲ್ಲ ಬಂದರು ನಾವು ಸಿಂಗಾಪುರ್ ಮಲೇಷಿಯಾ ಥಾಯ್ಲ್ಯಾಂಡು ಮತ್ತು ನೆಕ್ಸ್ಟ್ ಜುಲೈಯಲ್ಲಿ ಅಮೆರಿಕ ಹೋಗುವುದಾಗಿದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವರು ಯಾರು ಏನು ಎಲ್ಲ ಗೊತ್ತಿರ್ತದೆ ಇವರು ಇಂಟರ್ನೆಟಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ ಅಂತ ಸಮಾಜ ಸೇವೆಗಳನ್ನು ಮಾಡ್ತಾ ಇದ್ದಾರೆ ಮಂಜುಲಾನ್ ಅವರು ಇಲ್ಲಿ ಸೌತ್ ಝೋನ್ ಪ್ರೆಸಿಡೆಂಟ್ ಆಗಿದ್ದಾರೆ ಏಳು ಸ್ಟೇಟ್ಗೆ ಪ್ರೆಸಿಡೆಂಟು ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕರ್ನಾಟಕ ವುಮೆನ್ಸ್ ವಿಂಗ್ ಲೀಡರ್ ಆಗಿದ್ದಾರೆ ಮತ್ತು ಲಕ್ಷ್ಮಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಮತ್ತು ಇವರು ಉಷಾ ಇವ ನಮ್ಮ ಜಯಶ್ರೀ ಪುಷ್ಪ ಇವರೆಲ್ಲ ಪಿ ಆರ್ ಓಗಳಾಗಿದ್ದಾರೆ ಬಂದ್ಬಿಟ್ರಾ ಹಾಂ ಆಯಿತು ಅದರಿಂದ ಇವಾಗ ಇವ್ ನಿಮ್ಮ ಮುಂದೆ ಎಲ್ಲ ಇವ್ರಿಗೆ ಸನ್ಮಾನ ಮಾಡೋಕ್ಕೆ ತುಂಬ ನಾನು ಹೆಮ್ಮೆಯಾಗಿದೆ ನನಗೆ ಮತ್ತು ನಮ್ಮ ಸಾಹೇಬರ ಕೈಯಿಂದ ಅವ್ರಿಗೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಅವ್ರು ಧನ್ಯವಾದ ಹೇಳಿಕೊಂಡು ಇವರೆಲ್ಲ ಅವರಿಗೆ ಹ್ಯೂಮನ್ ರೈಟ್ಸ್ ಇವ್ರ ಕಡೆಯಿಂದ ಅದ್ದೂರಿಯಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಇವರಿಗೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಶಾಸಕರ ಕಡೆಯಿಂದ ತುಂಬೋದ್ರೆ ಹೃದಯದ ಧನ್ಯವಾದಗಳು ಇದೇ ರೀತಿ ಗಣೇಶ ಮತ್ತು ಗೌರಿ ಇವರಿಗೆ ಒಳ್ಳೇದು ಮಾಡಲಿ ಇದೇ ರೀತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಹೋಗಲಿ ಇವರೆಲ್ಲ ಒಗ್ಗಟ್ಟಾಗಿದ್ದು ಈ ಸಂತೆ ಮೈದಾನದನ್ನು ಒಂದು ಯೂನಿಯನ್ ಮಾಡಿಕೊಂಡು ಯಾರದೇ ಒಂದು ಬಡವರು ಕಷ್ಟ ಸಿಕ್ಕ ಏನಾದರೂ ತೊಂದರೆ ಆದರೆ ಹ್ಯೂಮನ್ ರೈಟ್ಸ್ ಕಡೆಯಿಂದ ಇವರು ಒಳ್ಳೇದು ಮಾಡಲಿ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ ಏನೇ ಕಷ್ಟ ಸಂದರ್ಭಗಳು ಬಂದಾಗ ಜೊತೆ ನಿಂತು ಅವ್ರ ಜೊತೆ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡೋ ಅಂಥ ಕೆಲಸನ ಮಾಡ್ತೀನಿ ಅಂತೇಳಿ ನನ್ನ ಮಾತಾಡ oh, oh. ಶ್ರೀ ಗಜಾನನ ಗೆಳೆಯರ ಬಳೆಯ ವತಿಯಿಂದ ಈ ನಾಲ್ಕನೇ ವರ್ಷದ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಆಜ ಆಯೋಜನೆ ಮಾಡಲಾಗಿತ್ತು ಇದೀಗ ಅದೇ ತದನಂತರ ಹ್ಯೂಮನ್ ರೈಟ್ಸ್ ವತಿಯಿಂದ ಕೂಡ ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಅದ್ದೂರಿ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಶುರುವಾಯಿತು ತದನಂತರ ಅದ್ದೂರಿಯಾಗಿ ಸಾವತ ಕೋರಿ ನಮ್ಮ ಎಮ್ ಎಲ್ ಎ ಅವರು ಬಂದಿದ್ದರು ಶಾಸಕರು ಬಂದಿದ್ದರು ಹಾಗೂ ನಮ್ಮ ಕೃಷ್ಣಮೂರ್ತಿಯವರು ಬಂದಿದ್ದರು ಅವ್ರಿಗೂ ಸಹ ವೇದಿಕೆ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಇದೇ ರೀತಿ ಮುಂದಿನ ವರ್ಷನೂ ಮಾಡ್ತೀವಿ ನಾಳೆ ವಿಸರ್ಜನೆ ಕಾರ್ಯಕ್ರಮ ಇದೆ ಇದೇ ರೀತಿ ಅದ್ದೂರಿಯಾಗಿ ಮುಂದಿನ ಮಾಡ್ತೀವಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲ ಕಲಾಭಿಮಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು ಗಣಪತಿ ಕಾರ್ಯಕ್ರಮ ನಾವು ವರ್ಷ ವರ್ಷ ಮಾಡ್ತಾ ಇದೀವಿ ಆರನೇ ವರ್ಷ ಮಾಡಿದ್ದೀವಿ ಅದ್ದೂರಿಯಾಗಿ ಮಾಡ್ತಾ ಇರೋದು ನಾಲ್ಕನೇ ವರ್ಷದಿಂದಾನೆ ಈಗ ಎಲ್ಲರೂ ಬಂದು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಎಲ್ರಿಗೂ ಸಹ ಧನ್ಯವಾದಗಳು ಎಲ್ರಿಗೂ ಧನ್ಯವಾದಗಳು